ಕೊಡ್ತಾರೆ ನಕ್ಕರೆ ಮಹೋದರ ನಿವಾಸಾಕ್ಲು ವಿಕ್ರಮ ಕರೆಟೆ ವೀರ ಕರೆಟೆ ನಟು ಮಾವಲ್ ತೋಟದಾಕ್ಲು ಬಲ್ಲದ ಮಲ್ಲ ವಿಭಾಗದ ಫೈನಲ್ ಸ್ಪರ್ಧೆ. ಸಮ ಸಮ.
ವೀರಕ್ಕರೆ ಮಾಣಿ ಹರೀಶ್ ಒಂಜಿನ ನಂಬರ್ ದರ್ಲೆಗೆ ವಿಕ್ರಮಕರೆ ಬೆಳ್ಳಿಪಾಡಿ ಕೈಪ ಕೇಶವ ಮಾಂಕು ಭಂಡಾರ ಒಂಜಿನ ನಂಬರ್ ದರ್ಲೆಗೆ ನಾವರ್ದ ಮಲ್ಲರನ ಫೈನಲ್ ಸಾಲೆ. ವೀರಕರೆತ್ತ ವೀರಕರೆತ್ತ ಮಾಣಿ ಹರೀಶ್ ಶೆಟ್ಟರ್ನ ಒಂಜಿನ ನಂಬರ್ ದರ್ಲೆಗೆ ಒಕ್ಕಾಡಿಗೋಳಿದ ವೀರ ವಿಕ್ರಮ ಜೋಡುಕರೆ ಕಮಲಕೂಟದ ನಾವರ್ದ ಮಲ್ಲ ವಿಭಾಗದ ಒಂದನೇ ಬಹುಮಾನ ಹನ್ನೊಂದು ಎಪ್ಪತ್ತಾರು ಹನ್ನೊಂದು ತೊಂಬತ್ತ ಒಂದು. ಒಂದನೇ ಬಹುಮಾನದ ಮಾಣಿ ಹರೀಶ್ ಶೆಟ್ಟರ್ನ ಒಂದನೇ ನಂಬರ್ದಲ್ಲಿ ಗಿಡ ಏನಾರೆ ಬಜಗೋಳಿ ಜೋಗಿ ಬೆಟ್ಟು ನಿಶಾಂತ್ ಶೆಟ್ರ್. ವಿಕ್ರಮ ಕರಡ್ಬತ್ತನ ಬೆಳ್ಳಿಪಾಡಿ ಕೈಪ ಕೇಶವ ಮಾಂಕು ಭಂಡಾರನ ಒಂದನೇ ನಂಬರ್ದರ್ಲೆಗೆ ಒಕ್ಕಾಡಿಗೋಳಿದ ವೀರ ವಿಕ್ರಮ ಜೋಡುಕರ ಕಮಲಕೂಟದ ನಾವೆರದ ಮಲ್ಲ ವಿಭಾಗದ ಎರಡನೇ ಬಹುಮಾನ. ಎರಡನೇ ಬಹುಮಾನದ ಬೆಳ್ಳಿಪ್ಪಾಡಿ ಕೈಪ ಕೇಶವ ಮಾಂಕು ಭಂಡಾರನ ಒಂದನೇ ನಂಬರ್ದಲ್ಲಿ ಗಿಡ ಏನಾರೆ ಮಿಜಾರ ಅಶ್ವತ್ಪುರ ಬಿಡ್ಬೇರ. ವಿಕ್ರಮಕರ ನಾರೆ ಗೊತ್ತು ಕೋತ್ತ ಬೈಲ್ ಸಂತೋಷ್ ರೈ ಬೋಲ್ಯಾರೇಗ್ ವೀರಕರೆ ಇರುವಲ್ ದೊಡ್ಡ ಜಗದೀಶ್ ಅಂಶರ ಒಂದನೇ ನಂಬರ್ದರ್ಲೆಗ್ ಅಡ್ಡಪಲಾಯ್ದ ಫೈನಲ್ ಸಾಲೆ. ಸಮ ಸಮ ಹನ್ನೆರಡು ಇಪ್ಪತ್ತೆರಡು ಹನ್ನೆರಡು ಇಪ್ಪತ್ತ ಎರಡು.
ಬಲೆ ನನ್ನೊಂದು ಸಾಲ ಉಂಟು ಬಲೆ.
ಹಲೋ ವಿಜಯಣ್ಣ, ಈ ಸಮ ಸಮ ಬತ್ತನಗ್ಲಿ ರೈತನ ವ್ಯವಸ್ಥೆ ಮಲ್ಪುಣೆಡ್ಡೆ
ಓ ಸಮ ಸಮ ಬತ್ತನಾಗ್ಲಿ ಇತ್ತನೇ ನಿಮ್ಮ ಬಹುಮಾನ ಪಟ್ಟದ ಕೊರ್ನು ನಮ್ಮ ನಮ್ಮರ್ದು ನಮ್ಮ ಕುಲ್ಲರ ನನ ಅಂದು.
ಆ ಪಾತೆರಡು ಇತ್ತೇನೆ ಹಾ ಪಾತೆರೆ ಪಾತೆರೆ.
ದೈವಾರಾಧನೆದ ಬಗ್ಗೆ ಪಿ ಎಚ್ ಡಿ ಮತ್ತು ಡಾಕ್ಟರೇಟ್ ಇದೆ.
ಹಾ ಹಾ
ಅಂಚಿನ ಯಕ್ಷಗಾನದ ಬಗ್ಗೆ.
ಅಲೇ ವೀರಕ್ಕರೆ ಮುನಿಯಾಲ್ ಉದಯಕುಮಾರ್ ಶೆಟ್ಟರಿಗೆ ವಿಕ್ರಮಕರೆ ಅನಂತಾಡಿ ವೈಶಾಖ್ ವೈಭವ್ ಮಡಿವಾಳ್ರಿಗೆ ನಾವರ್ದ ಎಲ್ಲರನ ಫೈನಲ್ the ಸ್ಪರ್ಧೆ. ಸಮ ಸಮ ಹನ್ನೊಂದು ತೊಂಬತ್ತೊಂದು ಹನ್ನೊಂದು ತೊಂಬತ್ತ ಒಂದು.
ವಿಜಯಣ್ಣ.
ಓ.
ಕಂಬಳಡು ಸಮ ಸಮ ದಾಖಲೆ ಬತ್ತಿತ್ತಡ.
ಆ ಆ
ಅವೋ ನಮ್ಮ ಈ ಮುಲ್ಪದ ಕರೆತವ.
ಅದೇ.
ಹಾ.
ಅವು ಈ ಕುದ್ದೆ ಕು- ಅವು ಕರ್ರೆ ಒಂಚೂರು ಕುದ್ದೆ ಆಯ್ ಕೂಡ್ಲೆ ಸಮ ಸಮ ಜಾಸ್ತಿ ಬರ್ತದ.
ದಾದ ಸಮ ಸಮ. ಆ
ಅಂತೆ ಎರ್ಮಾಳ ನೂತ್ತ ಐವತ್ತೊಂದು ಮೀಟರ್ ಇದ್ದಿಂದ ವಾಲ್ ಲೆಕ್ಕೊಡ್ಲ ಸಮ ಸಮ ಅಂಜಿದ್ದಿ.
ಎರ್ಮಲ್ದ ಏತ್ ಮೀಟರ್?
ನೂರ ಐವತ್ತ ಒಂದು.
ಖಾಲಿ.
ಹತ್ತು.
ಚೂರು ಜಾಸ್ತಿ ಮಾಡ್ಬಿಡಿತ್ತು.
ರಡ್ಡು ಸತಿ ಸಮ ಸಮ ಬತ್ತಂದ ಗಿಡ ಒಂಜಿ ನಮ್ಮ ಅಂಚೆ ನ್ಯಾಪುನು.
ಹಾ.